ನಿಧಾನ ನಿಧಾನ, ಜನ ಇರ್ತಾರೆ, ನಿಧಾನ.
ಇವ್ರು ಬರೀ ಹಂಗೆ ವಿಡಿಯೋ ಮಾಡ್ಕೊಂಡ್ ಹೋಗ್ತಾರೆ.
ಆ್ಯಂಡ್
ನಮ್ಮ ಹೊನ್ನಾಳಿ ಸಂತೆ ಆಫರ್ ಏನ ಇಡ್ಲಿಲ್ಲ ಇವ್ರು.
ಆಫರು ಕೊಡೋಕೆ ಮಾರೋರು ಕೊಡೋಕಪ್ಪ. ಹೊನ್ನಾಳಿ ಎತ್ತಿನ ಸಂತೆ ಏನಂತ ತುಂಬ ದೊಡ್ಡದಾಗಿದೆ ಹಾಗೆ ಇಲ್ಲ, ಸಿಂಪಲ್ ಆಗಿದೆ. ಹೊಳೆ ದಂಡೆ ಮೇಲೆ. ಇತ್ತೀಚಿನ ದಿನಗಳಲ್ಲಿ ಎತ್ತುಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋಂಥದ್ದು ಬೇಸರದ ಸಂಗತಿ. ಇದು ಬುಧವಾರ ಮುಂಜಾನೆನೇ ಆರಂಭ ಆಗುವಂಥ ಎತ್ತಿನ ಸಂತೆನೆ.
ಅದು ಒಂಟಿ ಆ ಕಡೆ ಕ್ಯಾಬ್
ನೋಡ್ತಾ ಇದ್ದೀರಿ, ಇವೆಲ್ಲ ಎತ್ತು ರೇಟ್ ಕೇಳ್ತಾ ಇದ್ದೀನಿ, ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ನಿಟ್ಟಿನಲ್ಲಿ ಬನ್ನಿ ಮಾತಾಡ್ಸೋಣ, ನೇರ ಭೇಟಿ ಮಾಡೋಣ. ಎತ್ತಿನ ಸಂತೆಯಲ್ಲಿ ಎತ್ತು ಕಡಿಮೆ ಇದ್ದಾವೆ. ಹಲ್ ಮಾಡಿಲ್ಲ, ಹಲ್ ಮಾಡಿ ಹಲ್ ಮಾಡಿಲ್ಲ.
ಅದು ಎರಡಲ್ಲ, ಇದು ಅಲ್ಲಿ ಮಾಡಿಲ್ಲ.
ಅದೇ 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 ರೇಟ್ ಹೆಂಗೆ ಆಗ್ಬೋದು ಆದರೆ ಜೋಡಿ?
ತೊಂಬತ್ತೈದು.
ತೊಂಬತ್ತೈದು ಜೋಡಿ. ಹಾಂ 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 ತೊಂಬತ್ತೈದು ಜೋಡಿ ಆಗ್ಬೋದು. ಎರಡು ಕೂಡ ಎತ್ತು ಚೆನ್ನಾಗಿದೆ, ಒಳ್ಳೆ ಹಳ್ಳಿಕಾರಲ್ಲಿ ಇದಾವಲ್ಲ, ಭಾರಿ ಡಿಮ್ಯಾಂಡ್ ಇದ್ದಾವೆ. ನಮ್ಮ ಕಡೆ ಇನ್ನೂ ಎತ್ತಿನ ಸಂತೆ ಈ ಕಡೆ ನೀವು ನೋಡ್ತಾ ಇದ್ದೀರಿ, ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹೋಗೋಣ ಒಳಗೆ ನೋಡೋಣ. ಎಂಟ್ರೆನ್ಸಲ್ಲಿ ಇದ್ದಿದ್ದು ಎತ್ತನ್ನು ಮಾತಾಡ್ಸಿದ್ದೀನಿ. ಖಾತ್ರಿ ಇದಾವಣ್ಣ ಕೆಲ್ಸಕ್ಕೆ? ಇವು ಕೆಲಸ ಮಾಡ್ತಾವ, ಖಾತ್ರಿ ಇದಾವ?
ಹಾ, ರಾತ್ರಿ ನಾವು ಕಲ್ಸ್ಬೇಕು ಪಾಠ ಒಕ್ಕವ.
ಪಾಠ ಮಾಡ್ಬೇಕು, ಇನ್ನೂ ಪಾಠ ಆಗಿಲ್ಲ. ಓಕೆ, ಇಲ್ಲ ಫೋನ್ ನಂಬರ್ ಕೊಟ್ಟಿಲ್ಲ. ನೋಡೋಣ ಬರ್ರಿ, ಹಿಂಗೆ ಹತ್ತಿ ಮೇಲೆ ಹೋಗೋಣ. ಕನ್ಸ್ಟ್ರಕ್ಷನ್ ಜೋರಾಗಿ ನಡೀತಾ ಇದೆ ಹೊಳೆ ದಂಡೆಯಲ್ಲಿ. ಇಲ್ಲಿ ಮತ್ತೊಂದೆರಡು ಎತ್ತು ಬರ್ತಾ ಇದೆ ಜೋಡಿ. ಹೊಡೀರಿ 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 ಹೊಡೀರಿ. ಅಬ್ಬಾ. ನಿಧಾನ ನಿಧಾನ, ಜನ ಇರ್ತಾರೆ, ನಿಧಾನ. ಎತ್ತಿನ ಸಂತೆ ಈ ಥರ ನೀವು ನೋಡಿರ್ಲಿಕ್ಕಿಲ್ಲ. ಜೋಡಿ ಖಾತ್ರಿ ಇದಾವ ಅಂತ ಗೊತ್ತಾಯ್ತು. ನಿಮ್ಮವ ತಗೊಂಡ್ರ ಕೊಡ್ತಾ ಇದ್ದೀರಾ? ಏನಿದೆ ಕೊಡ್ತಾ ಇದ್ದೀರಿ?
ಕೊಡ್ತಿದೀವಿ.
ಹೆಂಗೆ ಕೊಡ್ತಾ ಇದ್ದೀರಿ ಜೋಡಿ?
ಹ್ಞೂ, ಒಂದು ಹತ್ತಾದ್ರೂ ಕೊಡ್ತೀವಿ.
ಒಂದು ಹತ್ತು ಜೋಡಿ ಅಣ್ಣವರು ಖಾತ್ರಿ ಇದೆ, ತೋರಿಸಿದಾರೆ ಡೆಮೋ ಒಂದ್ಸತಿ. ಕಾಲೆಲ್ಲ ಗೀಲೆಲ್ಲ ಬಡ್ಕೊಳಂಗಿಲ್ಲ. ಜೋಡೆತ್ತುಗಳು ಹೆವಿ ಹೆವಿ ಬ್ರೀಡು. ಒಂದು ಹತ್ತು. ನಂಬರ್ ಗಿಂಬರ್ ಏನು ಸಿಗುತ್ತಾ? ನಂಬರ್ ಸಿಗ್ತೈತಾ ಫೋನ್ ನಂಬರ್ ಚಾನಲ್ಗೆ?
ಹಾಂ, ಹೇಳ್ತೀನಿ ತೊಗೊಳ್ರಿ.
ಹೇಳಿ.
ತೊಂಬತ್ತೇಳು ಮೂವತ್ತೊಂದು ಐವತ್ನಾಲ್ಕು ಡಬಲ್ ಒಂಬತ್ತು ಹದಿನೆಂಟು.
ತೊಂಬತ್ತೇಳು ಮೂವತ್ತೊಂದು ಐವತ್ನಾಲ್ಕು ಡಬಲ್ ಒಂಬತ್ತು ಹದಿನೆಂಟು. ಯಾವ ಬರ್ತದಣ್ಣ?
ಮೇಟಿ.
ಎಮ್ಮೆ ಹಟ್ಟ್ಯಾರು, ಭದ್ರಾವತಿಯಾರು, ಧೂಳು. ಜೋಡೆತ್ತು ಕಾಣೋದು ಯಾವ ಸಾಂಗ್ ಕೇಳಿದ್ದೆ ಮೊನ್ನೆ. ಜೋಡೆತ್ತು ಹಿಂಗಿದಾವೆ, ಹಳ್ಳಿಕಾರ ಕ್ರಾಸ್ ಇದೆ.
ಜೋಡೆತ್ತು ಕೆ ಖಾತ್ರಿ ಇದಾವೇನಪ್ಪ ಕೆಲಸಕ್ಕೆ?
ಓ ಎಲ್ಲಾದ್ರೂ ಹುಡ್ಕೊಂಬಾರಣ ನೀನು.
ಇದಪ್ಪ ಮಾತು ಹೊಡಿ ಹಲ್ಗಿ ಜೋಡೆತ್ತು ಹಿಂಗಿದೆ. ನಮ್ಮ ಹೊನ್ನಾಳಿ ಸಂತೆಗೆ ಎತ್ತುಗಳು ಬಂದಿರೋ ಸಂಖ್ಯೆ ಕಡಿಮೆನೆ, ಕನ್ಸ್ಟ್ರಕ್ಷನ್ ಆಗ್ತದೆ, ಇನ್ನೇನು ಬರ್ತಾವು. ಏನು ಹೇಳಿದ್ರಿ ಜೋಡಿ ರೇಟು?
ತೊಂಬತ್ತೆಂಟು
ತೊಂಬತ್ತೆಂಟು ಫೈನಲ್ ರೇಟು.
ಫೈನಲ್ ತೊಂಬತ್ತಿಗೆ ಬಂದ್ರೆ ಬಿಡೋದು.
ತೊಂಬತ್ತಿಗೆ ಬಂದರೆ ಬಿಡ್ತೀರಿ.
ಹಾಂ,
ರೇಟ್ ಹಿಂಗೆ ಹೇಳಿದ್ರಿ, ಖಾತ್ರಿ ಐತಿ ಕೆಲಸಕ್ಕೆ.
ಎಲ್ಲಾದ್ರೂ ಹುಡ್ಕೊಳ್ರಿ.
ನಂಬರ್ ಕೊಟ್ಬಿಡು ಹಂಗೆ ನೋಡೋಣ ನಂಬರು. ಇನ್ನೊಂದು ಜೋಡಿ ಐತಿ, ಇರೋ ಎತ್ತನ್ನೇ ತೋರ್ಸೋಣ. ಜೋಡಿ ಚೆನ್ನಾಗಿದೆ, ಸೂಜಿ ಸೂಜಿ ಎತ್ತುಗಳಿದಾವು. ಅಣ್ಣ ವ್ಯಾಪಾರ ಆತಾ?
ಹ್ಞೂ ಕೇಳ್ತದಾರೆ.
ವ್ಯಾಪಾರ ಆತ್ ಕೇಳ್ತಿದಾರಾ?
ಹಾಂ ಹಾಂ, ಕೇ ಕೆಲ್ಸಕ್ಕೆ ಆಗ್ತದ.
ಜೋಡಿ ಖಾತ್ರಿ ಇದಾವಲ್ಲ ಕೆಲಸಕ್ಕೆ? ಚೆನ್ನಾದ. ಎಷ್ಟಲ್ಲ ಅಣ್ಣ ಇವು?
ಇವು ಒಂದು ಅಲ್ಲ, ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಬಾ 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 ಬಾ, ಚಂದ ಇದೆ, ಚಂದ.
ಎರಡಲ್ಲಿ
ರೇಟ್ ಏನು ಕಟ್ಟಿದ್ದಾರೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಕಡೆಯದಾಗ ಬಂದರೆ ಏನು ಹೇಳ್ಬೋದು ಹೇಳಿದ್ರೆ?
ಯಾವ ಕಡೆ ಅವು ಹೆಂಗಿರ್ತಾವ ಅವು ಸಾಕಿದಂಗೆ.
ಈ ಕಡೆ ಜೋಡಿ ವ್ಯಾಪಾರ ಹಂಗೆ ಈಗ ಎಪ್ ಕೆಲವರು ಎಪ್ಪತ್ತು ಎಂಬತ್ತು ಹಿಂಗೆ ಅಂತ ಇದ್ರು, ಅದಕ್ಕೆ ಕೇಳಿದೆ.
ಅಲ್ಲಿ ಸಾಕಿದಂಗೆ ಅದ.
ಹೌದಾ? ಹೌದಾ, ಆಯ್ತಣ್ಣ ಆಯ್ತು, ವ್ಯಾಪಾರ ಆಗ್ತದೆ.
ನಾವು ಚೆನ್ನಾಗಿ ಸಾಕಿದ್ರೆ ಚೆನ್ನಾಗಿ ಮಾರ್ತವೆ, ಸಾಕ್ಲಂಗಿದ್ರೆ ಮಾರಲ್ಲ.
ಆತಾ ವ್ಯಾಪಾರ
ವ್ಯಾಪಾರ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಏ ನಮ್ಮ ಇದು ರಾಮಣ್ಣ ಅಂತಾನೆ.
ಎಲ್ಲಿ ಹೋಗಿಲ್ಲ ನಾ, ಇಲ್ಲೇ ಇದೀನಿ.
ಅಣ್ಣನ ಹತ್ರ ಎಷ್ಟು? ಎರಡು ಮೂರು ಇದ್ದಾವೆ. ಮೂರು ನಿಮ್ಮವ?
ಇಲ್ರಿ, ಎರಡ.
ಇವೆರಡು ನೋಡ್ರಿ,
ಅಲ್ಲ, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲಿ ನಾವು ಎಲ್ಲ ಕಡೆ ಹೊಡಿಯೋದಣ್ಣ ಟ್ರಿಪ್ಪು, ಎಲ್ಲ ಕಡೆ ತಿರುಗಾಡೋದಪ್ಪ.
ಸಾಹೇಬ್ರ
ಅಣ್ಣ ನಮಸ್ಕಾರ ಅಣ್ಣ. ನಾ ಹೌದಾ ಬಂದೆ ಅಣ್ಣ, ಅದಕ್ಕೆ ಕಾಣಲಿಲ್ಲ ನಮ್ಮಣ್ಣ ಎಲ್ಲೋತ್ತು ಅನ್ಕಂಡೆ.
ಅಲ್ಲೇ ಬರೋಣ ನಮ್ಮ.
ಎಷ್ಟಲ್ಲಿ ನಾವು ಅಂದರೆ ಸೊಕ್ಕ ಎರಡಲ್ಲೂ ನಾಲ್ಕಲ್ಲ ನಾವು.
ಎರಡಲ್ಲ ನಾಲ್ಕಲ್ರಿ ಇವು. ಹ್ಞೂ ರೀ.
ರೇಟ್ ಏನಾಗ್ಬೋದು ಆದರೆ?
ಇದು ಒಂದು ಐದು ಹೇಳೈತ್ರಿ.
ಒಂದು ಐದು.
ಹ್ಞೂ.
ಬಾ ಬಾ ಬಾ, ಫೈನಲ್ ಏನಾಗ್ಬೋದಣ್ಣ ಆದರೆ?
ಒಂಬತ್ತು
ತೊಂಬತ್ತಾ? ನಂಬರ್ ಗಿಂಬರ್ ಸಿಗ್ತಾವ ಹೆಂಗೆ ಹೇಳಿ?
double nine double zero seven one three two five zero.
Double nine double zero seven one three two five zero ಅಣ್ಣರ್ದು number. Honnali ಮಾರ್ಕೆಟಲ್ಲಿ ಎರಡು ಎತ್ತು ಚೆಂದಾಗಿರ್ತಕ್ಕಂಥ, ಹಿಡ್ದು ಖಾತ್ರಿ ಇರ್ತಕ್ಕಂಥ ಎತ್ತುಗಳನ್ನು ತೋರಿಸ್ತಾ ಇದ್ದಾರೆ. ಕನ್ನಡದ ಬಾವುಟದ ಮುಂದೆಗಡೆ. ಒಳ್ಳೇದಾಗಲಿ ನಮ್ಮ ಅಣ್ಣಂಗೆ, ಒಳ್ಳೇದಾಗಲಿ, ತಗೊಂಡವ್ರಿಗೂ ಒಳ್ಳೇದಾಗಲಿ. ಏ ಬರೀ ಒಳ್ಳೆ ಹೈಟು ಪರ್ಸೆಂಟ್ ಭಾರಿ ಚೆನ್ನಾಗೈತಿ. ಯಾವ ಜಾತಿ ಬರ್ಬೋದಣ್ಣ ಇದು? ಹಳ್ಳಿಕಾರ್ ಕ್ರಾಸ್ ಇರ್ಬೋದು. ಹ್ಞೂ, ಭಾರಿ ಹೈಟು ಚೆನ್ನಾಗೈತಿ. ಸಿಂಗಲ್ ಸಿಂಹ ನಿಂತಿದೆ.
ನಲವತ್ತೈದು ಅಂತ ಮಾಡ್ತೀವಿ, ಅವ್ರು ನಲವತ್ತೈದು ಕೊಡ್ತಾ ಇಲ್ಲ.
ಅಣ್ಣ ಎಡ ಬಲ ಯಾವ್ದೈತಣ್ಣ ಇದು?
ಬಲ ಬಲ
ಬಲ ಚಂದ ಖಾತ್ರಿ ಐತಲ್ಲ, ನೋಡಿದ್ರೆ ಅರ್ಥ ಆಯ್ತು.
ಆಯ್ತು.
ಚೆನ್ನಾಗಿ ರೇಟ್ ಏನು ಹೇಳ್ತಿದ್ರಿ, ಮಾತಾಡ್ತಿದ್ರಿ ರೇಟು?
ಅರವತ್ತೈದು ಹೇಳ್ದಿ.
ಅರವತ್ತೈದು ಹೇಳಿದ್ರಿ. ಜನ ಕೇಳ್ತಿರೋದು?
ಕೇಳ್ತಾರೆ ಐವತ್ತು ಐವತ್ತೈದು ತನಕ ಕೇಳ್ತಾರೆ.
ಓಕೆ, ಅಲ್ಲಿವರೆಗೆ ಕೇಳಿದ್ದಾರೆ. ಸೇಲ್ ಆಗದೆ ಅಥವಾ ಮನೆಗೆ ಹೋದರೆ ಫೋನ್ ನಂಬರ್ ಏನಾದ್ರು ಸಿಗುತ್ತಾ? ಫೋನ್ ಮಾಡ್ಕೊಂಡವ್ರು ಬರೋರು ಇರ್ತಾರೆ, ಹೇಳಿ ನಂಬರ್.
ಬರ್ಕೊಳ್ರಿ. ತೊಂಬತ್ತೊಂಬತ್ತು ನಲ್ವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು ಐವತ್ತು.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು. ಓಕೆ ನೋಡಿ.
ಏ ನಾವು ವಾರ ಬರ್ತಾವ ಬರ್ತಾವ ಇವ್ರು ಬರೀ ಹಂಗೆ ವಿಡಿಯೋ ಮಾಡ್ಕೊಂಡ್ ಹೋಗ್ತಾರೆ.
ವಾರ ಅಣ್ಣ
ನಮ್ಮ ಹೊನ್ನಾಳಿ ಸಂತೆ ಆಫರ್ ಏನ ಇಡ್ಲಿಲ್ಲ ಇವ್ರು.
ಆಫರು ಕೊಡೋಕೆ ಮಾರೋರು ಕೊಡೋಕಪ್ಪ.
ಫಾಲೋವರ್ಸ್ ಲೈಕ್ ಬರ್ತಾ ಹಾಕದ ನಿನಗೆ.
ತುಂಬ ದಿನಪ್ಪ ಇದು ನಮ್ಮಣ್ಣ ತೋರಿಸೋ ರೀತಿ ಹಂಗೆ ಪ್ರೀತಿಯಿಂದ ತೋರಿಸ್ತಾರೆ ನೋಡ್ರಿ.
ಬಾ.
ಹಿಂಗಿದಾವೆ ಎತ್ತಂಗೆ ಸೂಜಿ ಸೂಜಿ ಇದ್ದಂಗೆ ಇದ್ದಾವೆ ಅಂತ. ಏ ಸೂಪರ್.
ಹೂ ನಮ್ಮ ತಗ ನಾಲ್ಕು.
ನಾಲ್ಕುವಾ? ಹಾಂ ಹಾಂ ಹಾಂ. ಇನ್ನು ಇವು ಹೆಂಗೆ ಹಲ್ಲು ಆಗಿದಾವ ಹೆಂಗೆ?
ನಮ್ಮ ಸಾವುಕಾರ ಬೀಳಿ.
ಹೌದಾ?
ಹ್ಞೂ
ಹಲ್ ಮಾ ಹಲ್ಲು ಆಗಿದಾವ? ಈ ಕಡೆ ತಿರ್ಗಿ ಬಿಸಿಲು ಚೆನ್ನಾಗೈತಿ, ಎಳೆ ಬಿಸಿಲು.
ಅಲ್ಲ, ಎರಡಲ್ಲ.
ಎರಡಲ್ಲ?
ಹಾಂ,
ಇನ್ನು ನಾವೇನು ಕ ಪ್ರಾಕ್ಟೀಸ್ ಮಾಡಿಸ್ಬೇಕಾ, ಪಾಠ ಮಾಡ್ಬೇಕಾ ಹೆಂಗೆ?
ಎಲ್ಲ ಪಾಠನೂ ಸಾಲಿ ಮುಗಿದ್ಬಿಟ್ಟಾವ ಈಗ.
ಶಾಲೆ ಮುಗೀತಾ?
ಸಾಲಿನ ಚಲೋ ಅದಾವ.
ಓಕೆ, ಪಾಠ ಮುಗ್ದಿದೆ, ಖಾತ್ರಿ ಇದೆ ಅಂತ ಅಂತಾರೆ ಅಣ್ಣಾರು. ಈಗ ರೇಟ್ ವಿಚಾರದಾಗ ಹೆಂಗಿರ್ತೀರಿ?
ಎಂಬತ್ತೈದು ಹೇಳ್ತದೆ.
ಎಂಬತ್ತೈದು ಜೋಡಿ ಹೇಳ್ತಾ ಇದ್ದೀರಿ.
ಹ್ಞೂ, ಕಳೆದು ಎಂಬತ್ತರ ಮೇಲೆ ಬಂದು ಕೊಡ್ತವೆ.
ಕಡೆಯದಾಗ ಏನು ಕೇಳ್ತಾರೆ ರೈತರು? ಓಕೆ, ಎಂಬತ್ತರ ಮೇಲೆ. ನಂಬರ್ ಕೊಡಿರಿ ಸರ್.
ನಂಬರ್ ನಮ್ಮ ನಂಬರ್ ಒಂಬತ್ತು ಒಂಬತ್ತು ನಮ್ದು ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಇರಲಿ ಕೊಡಿರಿ ಸರ್. ಸರ್ ಅಣ್ಣಾರು ಹೇಳ್, ಒಬ್ರು ಹೇಳ್ರಿ, ಯಾರಾದರೂ ಒಬ್ರು ಹೇಳ್ರಿ. ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಸುರೇಶ್ ತುಮ್ಮಿನಕಟ್ಟಿ.
ತಿಮ್ಮನಕಟ್ಟಿ ಸುರೇಶ್ ಅಣ್ಣ.
ಹ್ಞೂ
ನೀವು ನಂಬರ್ ಕೊಡೋದಾದ್ರೆ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಕ ಬರ್ತದ.
Seven three five three seven one three one two one.
Seven one three one two one.
ಏನು ಸೌಕರ್ಯ ಖಾತ್ರಿ ಇರೋ ಎತ್ತುಗಳ ನಿಮ್ಮವು?
ಎರಡು ಜೊತೆ ಗ್ಯಾರಂಟಿ ಅದಾವ.
ಎರಡು ಜೊತೆ ಆ ಕಡೆದು ಅಲ್ಲ, ಚೆನ್ನಾಗಿದೆ, ಚೆಂದ ಇದೆ.
ಆ ಕಡೆ ನಮ್ಮ
ಯಾವ ಜಾತಿ ಬಂದರೆ ಬರ್ಬೋದು ಇದು ಎತ್ತು?
ಇವು ಹಳ್ಳಿಕಾರ್ ಬರ್ತಾವೆ.
ಅಲ್ಲಿ ಕಾಲ್ ಆ ಕಡೆ ಅಮೃತ್ ಮಹಲ್ ಕ್ರಾಸ್ ಇದಾವಲ್ಲ, ಅಮರಾವತಿ.
ಅಮರಾವತಿ ಕ್ಯಾಂಪ್.
ಹಾಂ, ರೇಟ್ ಹೆಂಗೆ ಕಟ್ಕೊಳ್ತಾ ಇದ್ದೀರಿ ನೀವೆಲ್ಲ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದೀವಿ.
ಒಂದು ನಲ್ವತ್ತು ಜೋಡಿ. ಲಾಸ್ಟ್ ಬಂದರೆ ಏನಾಗ್ಬೋದು? ಆದರೆ
ಇವು ಒಂದು ಇಪ್ಪತ್ತೈದು ಬಂದ್ರೆ
ಆ ಕಡೆದು ಜೋಡಿ
ಅವು ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಇಪ್ಪತ್ತು,
ಅವು ಲಾಸ್ಟ್ ಒಂದು ಐದು ಬಂದ್ರೆ ಕೊಡ್ತೀವಿ.
ಒಂದು ಐದು ಬಂದರೆ ಕೊಡ್ತೀರಿ ಆ ಕಡೆ. ಸ್ನೇಹಿತರೆ ಹೇಗಿದೆ ರೇಟು ಜೋಡಿ, ಚೆನ್ನಾಗಿದೆ. ಅಮರಾವತಿ ಇವು.
ಫೋನ್ ನಂಬರ್ ಸಿಗುತ್ತಾ ಸಕರ್? ಹೇಳು number.
Triple eight
Triple eight
four six four six eight five eight.
four six four six eight five eight.
Praveen ಅಂತ, ಪ್ರವೀಣ್ ಸಾಸ್ವಳ್ಳಿ.
ಎಂಥದಪ್ಪ? ಪ್ರವೀಣ್ ಸಾಸವಳ್ಳಿ ಪ್ರವೀಣ್ ಅವ್ರ ಬಳಿ ಇರ್ತಕ್ಕಂಥ ಎತ್ತುಗಳು ಇವು. ಕಾಲ್ ಮಾಡಿ ಮಾಹಿತಿ ಪಡೀರಿ. ಖರೀದಿ ಮಾಡಲಿಕ್ಕೆ ಏನಾದ್ರು ಇದ್ದರೆ ನೇರ ಭೇಟಿ ಮಾಡಿರಿ. ಒಳ್ಳೇದಾಗಲಿ.